ಮೊದಲನೇದಾಗಿ ಯಾವ ಆರೂಢ ಅಮರೇಶ್ವರರ ಕರ್ತೃಗದ್ದಿಗೆ ನಿರ್ಮಾಣಕ್ಕಾಗಿ ಪ್ರಪ್ರಥಮದಲ್ಲಿ ನಾವು ಆರೂಢ ಅಮರೇಶ್ವರರ ಒಂದು ಕರ್ತೃಗದ್ದಿಗೆ ನಿರ್ಮಾಣ ಮಾಡಲು ನಾವೊಂದು ಕಮಿಟಿಯವರು ವಿಚಾರ ಮಾಡಿದಾಗ ತತ್ಕ್ಷಣವೇ ನಾವು ಅವರಿಗೆ ಆರೂಢ ಅಮರೇಶ್ವರರ ಒಂದು ಅವರು ಒಂದೇ ಮಾತಿಗೆ ನಾನು ನೀವು ಪ್ರಾರಂಭ ಮಾಡಿದ್ರೆ 51,000 ರೂಪಾಯಿ ಕಾಣಿಕೆಯನ್ನು ಸಲ್ಲಿಸುತ್ತೇನೆ ಅಂತೇಳಿ ಅವರ ಆ ಕ್ಷಣದಲ್ಲಿ 51,000 ರೂಪಾಯಿ ಕಾಣಿಕೆಯನ್ನು ಸಲ್ಲಿಸಿ ಸಮಾರಂಭವನ್ನು ಮಾಡ್ತಾ ಇದ್ವಿ. ಅದಕ್ಕೂ ಕೂಡ ತಾವು ಕಾಣಿಕೆ ಸಲ್ಲಿಸಬೇಕಂತ ಹೇಳಿದಾಗ ಒಂದೇ ಮಾತಿನಲ್ಲಿ 21,000 ರೂಪಾಯಿ ಕಾಣಿಕೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರ ಚಿರಂಜೀವಿಯವರು ಆಗಮಿಸಿದ್ದಾರೆ. ಅವರಿಗೆ ಪೂಜ್ಯರಿಂದ ಗೌರವ ಸನ್ಮಾನ. ಹೀಗೆ ದಾನ ಮಾಡುವ ಕೈಗಳು ಅವರ ಕೈಗಳು ಶ್ರೇಷ್ಠತೆಯಿಂದ ಮೆರೆಯಲಿ ಎಂದು ನಾವೆಲ್ಲರೂ ಆರೂಢ ಅಮರೇಶ್ವರನಲ್ಲಿ ಪ್ರಾರ್ಥನೆ ಪಾಲ್ಗೊಂಡು ಆ ಧರ್ಮ ಈ ಧರ್ಮ ಎನ್ನದೆ ಸರ್ವ ಧರ್ಮದ ಸಂತರ ಅನುಯಾಯಿಯಾಗಿ ತಮ್ಮ ಜೀವನವನ್ನು ಸಾರ್ಥಕತೆಯಿಂದ ಬದುಕಿರ್ತಕ್ಕಂಥ ಹಿರಿಯ ಜೀವಿ ದಸ್ತೀರ್ ಸಾಬ್ ಚಿಗರಳ್ಳಿ ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಭಗವಂತ ಆಯುಷ್ಯ ಕರುಣಿಸಲೆಂದು ಪ್ರಾರ್ಥಿಸೋಣ. ಅಂತ ಹಿರಿಯ ಜೀವಿ ಸಿದ್ಲಿಂಗಪ್ಪ ಕಪ್ಪದವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಗೌರವವನ್ನು ಸಲ್ಲಿಸೋಣ. ಅಕಾಲಿಕ ಮರಣದಿಂದ ನಮ್ಮೆಲ್ಲರಿಗೂ ನೋವಾಗಿದೆ. ಅವರ ಆತ್ಮಕ್ಕೆ ಆರೂಢ ಅಮರೇಶ್ವರ ಚಿರಶಾಂತಿ ನೀಡಲೆಂದು ಜೋರಾಗಿ ಚಪ್ಪಾಳೆ ಮೂಲಕ ಅವರಿಗೆ ಒಂದು ಸಮರ್ಪಣೆಯನ್ನು ಸಲ್ಲಿಸೋಣ. ತದನಂತರ
ಈ ಕಡೆ ಬಾ. ನನಗೊಬ್ಬ ಕರೀಬೋದು.
ಪಾಳಿ ಪ್ರಕಾರದಂತೆ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯರಿಗೆ ಪೂಜ್ಯರಿಂದ ಆಶೀರ್ವದಿಸಬೇಕಾಗಿ ನಮ್ಮ ಕಮಿಟಿಯವರಲ್ಲಿ ಮನವಿ. ಯಾರೂ ಮಿಸ್ ಆಗದಂತೆ ನೋಡಿಕೊಳ್ಳಬೇಕು. ಒನ್ ಬೈ ಒನ್ ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು, ಯಾಕಂದ್ರೆ ಸಮಯ ಈಗಾಗಲೇ ಬಹಳ ಆಗಿದೆ. ತದನಂತರ
ಆ ಕಡೆ ಹಾರೈಸ್ಕೊ ಹಂಗೆ.
ಈಗ ಪೂಜ್ಯರಿಂದ ಯತ್ನಾಳ ಗ್ರಾಮದ ಅಲಿಸಾ ಕುನ್ನಾಗೋಳವರು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು. ಇವರು ಕೂಡ ಸರ್ವಧರ್ಮದ ಅನುಯಾಯಿಗಳು ಹಾಗೂ ಕಡಗೋಳ ಮಡಿವಾಳೇಶ್ವರರ ಅಪ್ಪಟ ಶಿಷ್ಯ ಎಂದರೆ ತಪ್ಪಾಗಲಿಕ್ಕಿಲ್ಲ. ಯಮನಪ್ಪಗೌಡ ಮಾಲಿಪಾಟೀಲ್ ಯತ್ನಾಳ್ ಇವರು ವೇದಿಕೆಯ ಆಶೀರ್ವಾದ ಪಡೆಯಬೇಕು. ವೇದಿಕೆ ಮೇಲೆ ಕೂತಂತ ಎಲ್ಲ ಗಣ್ಯರಿಗೂ ನಮ್ಮ ಕಾರ್ಯಕರ್ತರು ಬೇಗ ಬೇಗ ಕರೆದು ಪೂಜ್ಯರಿಂದ ಆಶೀರ್ವಾದ ಮಾಡಬೇಕು.
ನಮ್ಮೂರ ಗ್ರಾಮದ ಕೆಲವೊಂದು ಸದ್ಭಕ್ತರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು. ಮೊಟ್ಟ ಮೊದಲನೇದಾಗಿ ವೇದಮೂರ್ತಿ ನಿಂಗಯ್ಯ ಸ್ವಾಮಿ ಹಿರೇಮಠ ಅವರು ವೇದಿಕೆಗೆ ಬೇಗ ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು. ವೇದಮೂರ್ತಿ ನಿಂಗಯ್ಯ ಸ್ವಾಮಿ ಹಿರೇಮಠ, ತದನಂತರ ವೇದಮೂರ್ತಿ ಮುರುಗೇಂದ್ರ ಸ್ವಾಮಿ ಹಿರೇಮಠ ಇವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು. ಬೇಗ ವೇದಮೂರ್ತಿ ಮುರುಗೇಂದ್ರ ಸ್ವಾಮಿ ಆಶೀರ್ವಾದ ಪಡೆಯಬೇಕು. ತದನಂತರ ಶ್ರೀ ನಿಂಗಪ್ಪ ದೇಶುಣಿಗೆ ಇವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು. ನಿಂಗಪ್ಪ ದೇಶುಣಿಗೆ ಎಲ್ಲೇ ಇದ್ದರೂ ತಮ್ಮ ಕೆಲಸವನ್ನು ಬಿಟ್ಟು ಬೇಗ ಬಂದು ಆಶೀರ್ವಾದ ಪಡೆಯುವ ಸುಲಭ ಅಲ್ಲ. ಮಡಿವಾಳಪ್ಪ ದೇಶುಣಿಗೆ ಸಕ್ರಿಯ ಕಾರ್ಯಕರ್ತರು ಪಡೆಯಬೇಕು. ಅದಾದ ನಂತರ ಪ್ರಸಾದ ಸೇವೆಯಲ್ಲಿ ನಿತ್ಯವೂ ಕೂಡ ತಮ್ಮ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಮಲ್ಲಿಕಾರ್ಜುನ್ ಹೋಗಾರ್ ಇವರು ಕೂಡ ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು. ಸರ್ ಇವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು. ಬೇಗ ಶ್ರೀ ಮಾತಾಡಪ್ಪ ಸರ್ ಇವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು. ತದನಂತರ ಶ್ರೀ ಅಮ್ಜದ್ ಖಾನ್ ಮಳಿಕಾರ್ ಇವರು ಕೂಡ ಬಂದು ಪೂಜ್ಯರಿಂದ ಆಶೀರ್ವಾದ. ತದನಂತರ ಶ್ರೀ ದೇವೇಂದ್ರ ಮಡಿವಾಳಪ್ಪ ಶಾಸ್ತ್ರಿ ಇವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು. ಲಕ್ಷ್ಮಣ್ ತಮ್ಮಣ್ಣ ನಾಯ್ಕೋಡಿ ವೇದಿಕೆಗೆ ಬರಬೇಕು. ನೀವು ಪಾಳೆ ಪ್ರಕಾರ ನೋಡಬೇಡ್ರಿ, ಬರ ಬರ ಬರೋದು, ಆಶೀರ್ವಾದ ತಗೊಳ್ಳೋದು ಹೋಗುದು. ಲಕ್ಷ್ಮಣ್ ತಮ್ಮಣ್ಣ ನಾಯ್ಕೋಡಿ. ಅದಾದ ನಂತರ ಶ್ರೀ ಮಂಜುನಾಥ್ ಆರ್ ದೊಡ್ಡಮನಿಯವರ ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು.
ಏ ತೊಂಬರ್ರಿ ಹೋ, ಬಡ ಬಡ.
ದೇವೇಂದ್ರ ಸಿದ್ದರಾಮಪ್ಪ ದ್ಯಾಮ ಸಾಕಿನ ಯಡ್ರಾಮಿ ಇವರು ಕೂಡ ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು.
ಬಾಯ್ ಪಿಂಟು, ಜರ ನೀವೇ ಕೊಡು.
ತದನಂತರ ಶ್ರೀ ಶರಣು ಪಿ ಹಾಲಿಗೇರಿ ಇವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು. ಪೂಜಾರಿ ಎಬಿ ಟೆಂಟ್ ಹೌಸ್ ಇವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು. ಅವರಾದ ನಂತರ ಭೀಮರಾಯ್ ನಾಯ್ಕೋಡಿ ಇವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು. ಅದಾದ ನಂತರ ಮೌನೇಶ್ ಕಂಬಾವಿ ಕೆಇ ಆಗಿರ್ತಕ್ಕಂಥ ಮುದುಕಪ್ಪ ಗೌಂಡಿ ಇವರು, ಮುದುಕಪ್ಪ ಗೌಂಡಿ ಐನಾಪುರ್ ಇವರು ಬಂದು ಸನ್ಮಾನ ಸ್ವೀಕರಿಸಬೇಕು. ಅದಾದ ನಂತರ ಬಸವರಾಜ್ ನಕ್ಕೊಂಡಿ ಇವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು. ಕೊನೆಯದಾಗಿ ಚಂದ್ರು ಕಂದಗಲ್ ಇವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು.
ತೊಂಬರ್ರಿ.
ಸ್ಪೀಡ್.
ಸಂತೋಷ್ ಹೂಗಾರ್ ಯಡ್ರಾಮಿ ಇವರು ಬಂದ ಪೂಜೆಯಿಂದ ಆಶೀರ್ವಾದ ಪಡೆಯಬೇಕು. ಬೇಗ ಬೇಗ ಎಲ್ಲ ಪೂಜ್ಯರಿಂದ ಆಶೀರ್ವಾದ ಪಡೆದಂತ ಎಲ್ಲ ಸದ್ಭಕ್ತರಿಗೂ ಹಾಗೂ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಿಗೂ ಆರೂಢ ಅಮರೇಶ್ವರರು ಸದಾಕಾಲ ಅವರಿಗೆ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲೆಂದು ಪ್ರಾರ್ಥಿಸೋಣ. ಈಗ ತದನಂತರ 5 ನಿಮಿಷಗಳ ಕಾಲ ಪೂಜ್ಯರ ಆಶೀರ್ವಚನ ಇರ್ತದೆ. ಪೂಜ್ಯರ ಆಶೀರ್ವಚನ ಮುಗಿದ ತಕ್ಷಣ ಮಹಾಪ್ರಸಾದ ಪ್ರಾರಂಭವಾಗ್ತದೆ. ಇನ್ನು 5 ನಿಮಿಷ ಸದ್ಭಕ್ತರಲ್ಲಿ ಕಳಕಳಿ ವಿನಂತಿ, 5 ನಿಮಿಷ ತಾಳ್ಮೆ ಇರಲಿ. ಆ 5 ನಿಮಿಷದಲ್ಲಿ ನಮ್ಮ ಸಂಘಟಕರೆಲ್ಲರೂ ದಯವಿಟ್ಟು ಅಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಬೇಗ ರೆಡಿ ಇಟ್ಕೋಬೇಕು. ದಯವಿಟ್ಟು ಸದ್ಭಕ್ತರಲ್ಲಿ ಒಂದು ಮನವಿ, ತಾವು ಅಲ್ಲಲ್ಲಿ ನಿಂತ್ಕೋಬಾರ್ದು, ಸಾಲ ಕುತ್ಕೋಬೇಕು. ದಯವಿಟ್ಟು ಎದುರು ಬಿದ್ರ ಸಾಲ ಕುತ್ಕೋಬೇಕು. ಅಲ್ಲೇ ನಿಮ್ಮ ಪ್ರಸಾದ ವ್ಯವಸ್ಥೆ ಮಾಡ್ತಾರ. ಆಮೇಲೆ ಯಾರಾದರೂ ಯಾರ ಮನೆಗಾದ್ರೂ
ನೋಡಿ. ಏ ನನ್ ಚಾಲ್ತಾರೆ.
ಎಲ್ಲ ಸದ್ಭಕ್ತರಲ್ಲಿ
501 ಕರೀಂ 501 ರಾಜು ಭೀಮಣ್ಣ 501 ಕಾಶಪ್ಪ ಜಿ ದೇಸಾಯಿ, 501 ರಾಮು ಎಲೆಕ್ಟ್ರಿಕಲ್ ಸೆಕೆಂಡ್ ಯಡ್ರಾಮಿ, 501 ಚೆನ್ನಣ್ಣ ಚೌಧರಿ ಸೆಕೆಂಡ್.
ಇಲ್ಲಿ
ಹಾಕದ ಮಾಡೋದೆಲ್ಲತ್ತು.
ಅವರೇ ಮೇನ್ ಉಸ್ತುವಾರಿ.
501 ಸಾಗಪ್ಪ ಗುರುಗಿ, 501 ಸಾಗಪ್ಪ ಆರ್
ಕುರ್ಚಿ ಕೊಡು, ಕುರ್ಚಿ ಕೊಡು ನೀನ.
501
ಇತ್ತೋಗ ಗೌಡ್ರು.
ನಾವು ಮಹಾಪ್ರಸಾದ ಸೇವಿಸ್ತಾ ಇದ್ದೇವೆ. ಆ ಮಹಾಪ್ರಸಾದ ಸೇವಿಸಲು ನಾವು ಅತ್ಯುತ್ತಮವಾದ ಅಂತ ಒಂದು ರೀತಿಯಿಂದ ನಾವು ಮಹಾಪ್ರಸಾದವನ್ನು ಬಿಟ್ಟು ಇವತ್ತಿಗೂ ನಮ್ಮ ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿ ಶಾಶ್ವತವಾಗಿ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ KADAKOL ಮಡಿವಾಳೇಶ್ವರರ ಒಂದು ಮಹಾಜಾತ್ರೆ ಇರುತ್ತದೆ. ಆ ಜಾತ್ರೆಗೆ ಎಲ್ಲರೂ ಭಾಗವಹಿಸಬೇಕು. ಹಾಗೂ ಯಾವ ಕಲ್ಲಿನ ಮಹಾದ್ವಾರ ನಿರ್ಮಾಣಕ್ಕಾಗಿ ಶಿಷ್ಯರು ತಮ್ಮ ತನುಮನದಿಂದ ಧನಧಾನ್ಯಗಳಿಂದ ಒಂದು ಸೇವೆ ಮಾಡಬೇಕಾಗಿ ಎಲ್ಲ ಗ್ರಾಮದ ಸದ್ಭಕ್ತರಲ್ಲಿ ಕೋರಿಕೆ. ಹಾಗೂ ಯಾರೋ ಸದ್ಭಕ್ತರು ಯಾವುದೇ ಗಲಾಟೆ ಮಾಡಲಾರ್ದೆ ಪ್ರಸಾದ ಸೇವನೆ ಮಾಡಬೇಕು. ಆ ಪ್ರಸಾದ ಸೇವೆ ಮಾಡಿದ ಸದ್ಭಕ್ತರಿಗೆ ನಮ್ಮ ಗ್ರಾಮದ ಸದ್ಭಕ್ತರು ಸಹಕಾರ ನೀಡಬೇಕು. ಸರ್ವರಿಗೂ ಆದರದ ಸ್ವಾಗತ. ಎಲ್ಲ ಸದ್ಭಕ್ತರಲ್ಲಿ ಕಳಕಳಿಯ ಮನವಿ. ಯಾಕಂದ್ರೆ ನಮ್ಮ ನಿಮ್ಮೊಂದಿಗೆ ಸುಮಾರು ವರ್ಷಗಳ ಹಿಂದೆ ಇಂದಿನ ತಂತ್ರಜ್ಞಾನಗಳ ಮುಖಾಂತರ ಕೂಡ ಕಲಿಸ್ಬೋದು. ಫೋನ್ ಪೇ ಮೂಲಕನೂ ತಮ್ಮ ತಮ್ಮ ನಿತ್ಯ ಜೀವನದಲ್ಲಿ ನಡೀತಕ್ಕಂಥ ತಾವು ನೋಡಿರ್ತಕ್ಕಂಥ ಸತ್ಯ ಘಟನೆಗಳನ್ನ ಹೇಗೆ ತಿದ್ದಿಕೊಂಡು ನಾವು ಮಾನವ ಜೀವನವನ್ನು ಸಾರ್ಥಕತೆ ಮಾಡಿಕೊಳ್ಳಬೇಕೆಂಬುದು ಹಲವಾರು ನುಡಿಗಳಲ್ಲಿ, ಒಂದು ನುಡಿಗಳಲ್ಲಿ ಸಾವಿರಾರು ಅರ್ಥಗಳನ್ನು ಹೊಂದಿದೆ ಅಂತ ಒಂದು ಭವ್ಯ ಕಾರ್ಯಕ್ರಮ ಇರ್ತದೆ. ಕಾರಣ ಎಲ್ಲ ಸದ್ಭಕ್ತರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅದಾದ ನಂತರ 22/12/2024 ರವಿವಾರ ಬೆಳಿಗ್ಗೆ 7 ಗಂಟೆಗೆ ಶ್ರೀ ಮಡಿವಾಳೇಶ್ವರ ಕರ್ತೃಗದ್ದುಗೆಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ. ನಂತರ 8 ಗಂಟೆಗೆ ಜಂಗಮ ಮಹೇಶ್ವರರಿಗೆ ಅಯ್ಯಾಚಾರ, ಭಕ್ತರಿಗೆ ಶಿವದೀಕ್ಷೆ ನಡೆಯುತ್ತದೆ. ಸಾಯಂಕಾಲ 6 ಗಂಟೆಗೆ ಅಗ್ನಿಕುಂಡ ಪೂಜಾ, ಪ್ರಸಾದ ಕಾಂಡ. ರಾತ್ರಿ 8 ಗಂಟೆಗೆ ಧರ್ಮಸಭೆಯ ನಂತರ ಭಜನೆ ಹಾಗೂ ಸಂಗೀತ ಕಾರ್ಯಕ್ರಮ. ದಿನಾಂಕ 23/12/2024 ಸೋಮವಾರ ಬೆಳಗ್ಗೆ 7:30 ಗಂಟೆಗೆ ಚಂದ್ರಶೇಖರ್ ಬೀಚನಾಳ್, ಮಹಾಂತೇಶ್ ಹುಲ್ಲೂರ್ ಹಾಸ್ಯ ಕಲಾವಿದರು ಶಾಪೂರ್, ಸಂಚಾಲಕರು ಶ್ರೀ ಬಸವನಗೌಡ, ಶಿಕ್ಷಕರು ಯತ್ನಾಳ್. ಹೀಗೆ ಪ್ರತಿದಿನ ಎಷ್ಟು ಒಂದು 7 ದಿನಗಳ ಪರ್ಯಂತ ಕಾರ್ಯಕ್ರಮ ನಡೀತಾ ಇದೆ. ಮೊದಲನೇ ದಿನದ ವಿಷಯ ಗುರು ದೀಕ್ಷಾ ಪಡೆದ ಚಿಕ್ಕರುಗಿ ಅವರು ಶಾಸ್ತ್ರಿಗಳಿದ್ದಾರೆ. ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು ಮಹಾಸ್ವಾಮಿಗಳು KADAKOL ಮಠ ಇವರ ಘನ ಅಧ್ಯಕ್ಷತೆಯಲ್ಲಿ 14ನೇ ತಾರೀಕು 12ನೇ ತಿಂಗಳು 2024 ಶನಿವಾರದಂದು ಉದ್ಘಾಟನಾ ಸಮಾರಂಭ ನಡೀತದೆ. ಉದ್ಘಾಟಕರಾಗಿ ಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮ ಶೀಲವಂತ ಶಿವಾಚಾರ್ಯರು ಹಿರೇಮಠ ಮತ್ತಿರೆಡ್ಡಿಯವರು ಆಗಮಿಸಲಿದ್ದಾರೆ. ಆ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ಪೂಜ್ಯ ಶ್ರೀ ಶಿವಲಿಂಗ ಶರಣರು ಓತ್ಪೇಟೆ ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿ ಪ್ರವಚನಕಾರರು ನಮ್ಮ ಗ್ರಾಮದಲ್ಲಿ ಇಷ್ಟು 5 ದಿನ ಪರ್ಯಂತರ ಪ್ರವಚನವನ್ನು ನಮ್ಮೆಲ್ಲರಿಗೂ ಉಣಬಡಿಸಿರ್ತಕ್ಕ.